ಈ ಪ್ರತಿಭಟನೆಯಲ್ಲಿ ಭಾಗಿಯಾದಂತಹ ಸಮಸ್ತ ಹಿಂದೂ ಸಹೋದರ ಸಹೋದರಿಯರೇ ಮಾಧ್ಯಮದ ಮಿತ್ರರೇ ಇವತ್ತು ಬಹಳ ನೋವಿನಿಂದ ಈ ಪ್ರತಿಭಟನೆ ಮಾಡಬೇಕಾದಂತ ಪರಿಸ್ಥಿತಿ ನಮಗೆ ಬಂದದೆ ನಾವೆಲ್ಲರೂ ಸೇರಿ ದೇಶದ್ರೋಹಿಗಳ ವಿರುದ್ಧ ಪ್ರತಿಭಟನೆ ಮಾಡಬೇಕಾಗಿತ್ತು ನಮ್ಮ ನಮ್ಮೊಳಗೆ ಕಚ್ಚಾಡಿ ಕತ್ತಿರಲ್ಲ ಅಂತ ದುರ್ದೈವ ಇದಕ್ಕೆ ಕಾರಣೀ ಯಾರು ಕಾಂಗ್ರೆಸ್ಸಿನ ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ಗಾಗಿ ಹಿಂದೂಗಳ ಹಿಂದೂಗಳಲ್ಲಿ ಜಾತಿ ಜಾತಿಗಳ ಮಧ್ಯೆ ಬೆಂಕಿ ಹಚ್ಚು ಕೆಲಸ ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ ನೋವಿನ ಸಂಗತಿ ಪೂಜ್ಯ ಕಾರ ಸಿದ್ದೇಶ್ವರ ಮಹಾಸ್ವಾಮಿಗಳು ಕೇವಲ ಒಂದು ಸಮಾಜಕ್ಕೆ ಸೀಮಿತ ಆಗಿಲ್ಲ ಹಿಂದುತ್ವವನ್ನು ಪ್ರತಿನಿಧಿಸುವಂತಹ ಇಡೀ ಹಿಂದೂ ಸಮಾಜದ ಮಹಾನ್ ಸ್ವಾಮಿಗಳಾಗಿ ಇವತ್ತು ಕಾಡಸಿದ್ದೇಶ್ವರ ಸ್ವಾಮೀಜಿಗಳು ಇವತ್ತು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ನಾನು ಸಮಸ್ತ ಹಿಂದೂಗಳ ಪರವಾಗಿ ಕೇಳಲಿಕ್ಕೆ ಇಚ್ಛೆ ಪಡ್ತೀನಿ ಯಾತಕ್ಕಾಗಿ ಪೂಜ್ಯ ಸ್ವಾಮೀಜಿಗಳನ್ನ ವಿಜಯಪುರ್ ಹಾಗೂ ಬಾಗಲಕೋಟೆಗೆ ನಿರ್ಬಂಧನೆ ಹೇರಿದ್ರಿ ಯಾಕೆ ಸ್ವಾಮೀಜಿಗಳು ಮತಾಂತರ ವಿರುದ್ಧ ಹೋರಾಟ ಮಾಡ್ತಾರ ಅಂತ ಹೇಳಿ ಹೇಳಿದ್ರ ಅನೇಕ ಹಿಂದೂಗಳು ಇವತ್ತು ಯಾವುದೋ ಆಸೆ ಆಮಿಷಗಳಿಗೆ ಒಳಪಟ್ಟು ಇಸ್ಲಾಮಿಕ್ ಕನ್ವರ್ಟ್ ಆಗಿದ್ರು ಅವರನ್ನು ಮರಳಿ ಮಾತೃ ಧರ್ಮಕ್ಕೆ ಹಿಂದೂ ಧರ್ಮಕ್ಕೆ ತಗೊಂಡು ಬಂದ್ರು ಅಂತ ಹೇಳಿ ಅವ್ರ ಮೇಲೆ ನೀವು ಇವತ್ತು ನಿಷೇಧ ಹೇಳಿದ್ರೆ ಒಕ್ಕ ವಿರುದ್ಧ ಧನಿ ಎತ್ತಿದ್ರು ಅಂತ ಹೇಳಿ ನಿಷೇಧ ಹೇಳಿದ್ರೆ ಸ್ವಾಮೀಜಿಗಳು ಮಾಡಿರುವಂತಹ ಅನ್ಯಾಯ ಆದರೂ ಏನು ಸಾವಿರಾರು ಬಡ ಮಕ್ಕಳಿಗೆ ಅನಾಥ ಮಕ್ಕಳಿಗೆ ಕನೇರಿ ಆಶ್ರಮದಲ್ಲಿ ಉಚಿತ ಶಿಕ್ಷಣ ವಸತಿಯನ್ನು ಕೊಡುವಂತಹ ಒಬ್ಬ ಮಹಾ ಸ್ವಾಮಿಗಳಲ್ಲಿ ಕನೇರಿ ಮಠದ ಸ್ವಾಮಿಗಳು ವಯೋವೃದ್ಧರಿಗೆ ಇವತ್ತು ಅನೇಕ ನಿರ್ಗತಿಗರಿಗೆ ವಯೋವೃದ್ಧರಿಗೆ ಅಲ್ಲಿ ವಸತಿಯ ಸೌಲಭ್ಯವನ್ನು ಕೊಟ್ಟು ಉಪಚಾರ ಮಾಡುವಂತಹ ಸ್ವಾಮಿಗಳು ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳು ಕಟ್ಟಕರಿಗೆ ಹೋಗಿ ಏನಿವತ್ತು ಆಗುವಂತ ಗೋವುಗಳನ್ನ ರಕ್ಷಣೆ ಮಾಡಿ ಸಾವಿರಾರು ಗೋವುಗಳಿಗೆ ಹಿಂದೂ ದೇವಿ ದೇವತೆ ಅಂತ ಹೇಳಿ ನಾವು ಮನಸ್ತೇವೆ ಗೋಮಾತೆಯನ್ನ ಆ ಗೋ ಮಾತೆಗೆ ರಕ್ಷಣೆ ಕೊಡುವಂತ ಕೆಲಸ ಇವತ್ತು ಸ್ವಾಮೀಜಿಗಳ ಮಠ ಇದು ಎಲ್ಲ ಕಾಂಗ್ರೆಸ್ಗೆ ತಡ್ಕೊಳಿಕ್ ಆಗ್ತಾ ಇಲ್ಲ ಇವತ್ತು ನಮ್ಮ ಪೂಜ್ಯ ಸ್ವಾಮಿಗಳು ಬಹಳ ಮನದಾಳದಿಂದ ಮಾತುಗಳನ್ನು ಹೇಳಿದ್ದಾರೆ ನಮ್ಮ ಉತ್ತರ ಕರ್ನಾಟಕದ ಶೈಲಿಯಲ್ಲಿ ಆಡು ಭಾಷೆಯಲ್ಲಿ ಮಾತುಗಳನ್ನು ಹೇಳಿದ್ದಾರೆ ದೀಡು ತಿಂಗಳ ಹಿಂದೆ ಹೇಳಿದಂತ ಮಾತು ಈಗ ಪ್ರತಿಭಟನೆ ತಗೊಂಡ್ಬಂದಿದ್ದಾರೆ ಕೆಲ ಕಾಂಗ್ರೆಸ್ ನಾಯಕರು ಉದ್ದೇಶ ಪೂರ್ವಕವಾಗಿ ನಾನು ಕೇಳ್ತೀನಿ ಆ ಪ್ರತಿಭಟನೆ ಮಾಡ್ಲಿಕ್ಕೆ ಗೊತ್ತಾರಲ್ಲ ಅವ್ರಿಗೆ ಎಂತ ಒಂದು ತಮ್ಮನ್ನು ತಾವು ಬಸವ ಅನುಯಾಯಿಗಳು ಅಂತ ಕರೀತಾರೆ ಇವತ್ತು ನಾನು ಹೇಳ್ತೀನಿ ಆ ಬಸವ ಅನುಯಾಯಿಗಳಿಗೆ ಕೆಲವೇ ಕೆಲವರಿಗೆ ಅಲ್ಲಾರಿಗೂ ಅಲ್ಲ ಯಾರಿವತ್ತು ತಮ್ಮನ್ನು ತಾವು ಬಸವ ಅನುಯಾಯಿಗಳು ಅಂತ ಹೇಳ್ತಾರಲ್ಲ ನಾವೆಲ್ಲ ಇಲ್ಲಿ ಸೇರಿದಂತವರು ಅವರು ನಿಜವಾದ ಬಸವಣ್ಣನ ಭಕ್ತರು ಯಾವುದೇ ಒಂದು ನೀತಿ ನೀತಿಗೆಟ್ಟ ಪ್ರತಿಭಟನೆಯನ್ನು ನಾವು ಮಾಡ್ತಾ ಇಲ್ಲ ಎಂತ ಪ್ರತಿಭಟನೆ ಮಾಡಿದ್ರು ಅವರು ಅಚ್ಚುರಿ ಆಗ್ತದೆ ಪಾಡಸಿದ್ದೇಶ್ವರ ಮಹಾಸ್ವಾಮಿಗಳ ವಿರುದ್ಧ ಅವರ ಭಾವಚಿತ್ರವನ್ನು ಮಾಡಿ ಪಾದರಕ್ಷಗಳಿಂದ ಹೊಡೆಯೋದು ಅದನ್ನು ಚಪ್ಪಲಿಯಿಂದ ಹೊಡೆಯೋದು ಅದ್ರ ಮ್ಯಾಲೆ ಉಗುಳೋದು ಹಿಂದೂ ಸಮಾಜ ಕೊಟ್ಟಿರೋ ಯಾರಿಗೆ ಕೊಟ್ಟಿರಿ ನಾಶಿಕ್ ಬರಂಗಿಲ್ಲ ನಿಮಗೆ ಸಾವಿರಾರು ಹಿಂದೂ ಅನಾಥ ಮಕ್ಕಳನ್ನ ಸಾಕುವಂತ ಸ್ವಾಮೀಜಿಗೆ ಈ ರೀತಿ ಅಪಮಾನ ಮಾಡ್ತೀರಿ ಒಟ್ಟಿಗೆ ಅನ್ನನೆ ಅಂತ ನಾನು ತಿಳ್ಕೊಂಡಿದ್ದೀನಿ ಅನಿವಾರ್ಯ ಆಗ್ತದ ಕೆಲವೊಂದು ಬಾರಿ ಯಾವ ಭಾಷೆಯಲ್ಲಿ ಅವ್ರು ತಿಳ್ಕೊತಾರೋ ಅದೇ ಭಾಷೆಯಲ್ಲಿ ಹೇಳ್ಬೇಕಾಗ್ತದೆ ಅಷ್ಟೇ ಅಲ್ಲ ಇನ್ನೊಂದು ಅಚ್ಚರಿ ಕೇಳ್ರಿ ಸಹೋದರರೇ ಪೂಜರೆ ಮೊನ್ನೆ ವಿಜಯಪುರದಲ್ಲಿ ಒಂದು ಪ್ರತಿಭಟನೆ ಮಾಡ್ತಾರೆ ಆ ಪ್ರತಿಭಟನೆಯಲ್ಲಿ ಒಬ್ಬ ಮುಸಲ್ಮಾನ್ ಮುಲ್ಲಾ ಬರ್ತಾನೆ ಅದ್ರೊಳಗೆ ಪ್ರತಿಭಟನೆ ಇದ್ದಿದ್ದೇ ಬೇರೆ ಅದಕ್ಕೆ ಅಲ್ಲಿ ಬಾರ ಸಿದ್ದೇಶ್ವರ ಮಹಾಸ್ವಾಮಿಗಳ ಫೋಟೋ ತಂದು ಆ ಫೋಟೋ ಮೇಲೆ ಉಗುಳಿ ಮೂತ್ರ ವಿಸರ್ಜನೆ ಮಾಡ್ಲಿಕ್ಕೆ ಹೋಗ್ತಾನ ಏ ಮಗನ ಮುಲ್ಲ ತಾಕತ್ತಿದ್ರ ಬಾ ಮಗನ ಯಾರ್ದೋ ಪ್ರತಿಭಟನೆ ಒಳಗೆ ಹೋಗಿ ನಿಂದು ಬೆಲೆ ಬೇಸೊಳಗ್ ಅಲ್ಲಿ ಹಿಂದೂ ವಿರೋಧಿ ಕೆಲಸ ಮಾಡ್ಲಾಕ ಸಾಕಷ್ಟು ಜನ ಇವತ್ತು ನೋಡಿರಿ ಅನ್ಕೊಂಡಿದೀನಿ ಯಾರೇ ಇಲ್ಲ ಅಂದ್ರೆ ನನ್ನ ಕಡೆ ವಿಡಿಯೋ ಅದು ಪ್ರೂಫ್ ಅದ ಮೂತ್ರ ವಿಸರ್ಜನೆ ಮಾಡಿ ಆ ಕೋಮ್ ಮಗನ ಹಿಂದೂಗಳ ಹಿಂದೂಗಳೊಳಗೆ ನಮ್ಮ ಅಣ್ಣ ಹೇಳದ ನಾವು ಬಗೆಹರಿಸೇವೆ ಬೂಟ್ ಇಟ್ಟು ಹೊಡಿತು ಹೋಗ್ ಮಗನ ಇನ್ನ ಕೆಲಸ ಮಾಡಿದ ನೀಮಲ್ಲ ಇದ್ರಾಗ ಹಿಂದೇನೋ ಇಲ್ಲ ಕೇಸರಿ ಶಾಲೆಯೊಳಗೆ ಕೆಲವೊಂದು ಸಣ್ಣ ಪುಟ್ಟ ಮನಸ್ಸಾ ಬಂದ್ ಪೂಜ್ಯ ಸ್ವಾಮೀಜಿಗಳಿಗೆ ಏನು ಅವ್ರು ಮಾತಾಡುವಂತ ಸಂದರ್ಭದಲ್ಲಿ ಅವ್ರು ಯಾರ್ಯಾರು ಇವತ್ತು ತಪ್ಪು ಮಾಡ್ಯಾರ ಅವ್ರನ್ನ ಮುಂದಿನ ಸಲ ಅದೇ ವೇದಿಕೆಗೆ ನಾನೇ ಕರ್ಕೊಂಡ್ ಬರ್ತೀನಿ ಅನ್ನೋ ಮಾತಾಡ್ಯಾರ ಇದು ಕಾಳಸಿ ಮಾತಾಡೋದು ಅಷ್ಟು ನೀವು ನಾಚಿಕೆ ಅಲ್ಲ ಆ ನಡಬಾರಿಕ ಚಪ್ಪ ನೋಡಿಸ್ತೀರಿ ಯಾಕೋ ಗಾಂಧಿ ಬರ್ತೀವ ಒಬ್ಬ ಹಿಂದೂ ಯುವಕನ ಮುಟ್ಟಿ ನೋಡು ಯಾವ್ದೋ ಇದ್ರೊಳಗೆ ಯಾವ್ದೋ ಬೆಳೆ ಮೆಸುಳಗ್ ಹೊಂರಿ ನೀವು ಅದಕ್ಕೆ ದಯಮಾಡಿ ಇವತ್ತು ನಾವು ಹಿಂದೂ ಸಹೋದರರು ಸಹೋದರಿಯರು ಎಚ್ಚೆತ್ಕೊಳ್ಬೇಕಾಗ್ಯದ ಇದೊಂದು ಬಹಳ ದೊಡ್ಡ ವ್ಯವಸ್ಥಿತ ಷಡ್ಯಂತ್ರ ನಡೀತಾ ಇದೆ ಜಾತಿ ಜಾತಿಗಳ ಮಧ್ಯೆ ವಿಷ ಬೀಜ ಬಿತ್ತಿ ಹಿಂದೂಗಳನ್ನು ಒಡೆಯುವಂತ ಕೆಲಸ ಮಾಡ್ತಾ ಇದ್ದಾರೆ ಈಗಾಗಲೇ ಎರಡ್ ಸಾವಿರದ ಹದಿನೆಂಟರಲ್ಲಿ ಇಂಥದಕ್ಕೆ ಕೃತ್ಯಕ್ಕೆ ಕೈ ಹಾಕಿ ಕಾಂಗ್ರೆಸ್ ಕೈ ಸುಟ್ಕೊಂಡಿದೆ ನಾನು ಯಾವುದೇ ರಾಜಕೀಯ ಮಾತುಗಳನ್ನ ಇಲ್ಲಿ ಮಾತಾಡ್ಲಿಕ್ಕೆ ಹೋಗಂಗಿಲ್ಲ ವೈಯಕ್ತಿಕ ಟೀಕೆ ಟಿಪ್ಪಣಿಗಳನ್ನ ನಾನು ಮಾಡ್ಲಿಕ್ಕೆ ಹೋಗಂಗಿಲ್ಲ ಎಲ್ಲ ಹಿಂದೂ ಸಹೋದರರು ಆ ಭಾಗದಲ್ಲಿ ಇದ್ದಂತ ಸ್ವಾಮೀಜಿಗಳಿಗೂ ನಾನು ಒಂದು ಕಿವಿ ಮಾತು ಹೇಳ್ತೀನಿ ಆ ಪ್ರತಿಭಟನೆ ಒಳಗೆ ಕಾಡ ಸಿದ್ದೇಶ್ವರ ಮಹಾಸ್ವಾಮಿಗಳ ಫೋಟೋಕ್ಕೆ ಚಪ್ಪಲಿ ಹಾಕಿದ್ರು ಉಗುಳಿದ್ರು ಎಷ್ಟು ಜನ ಸ್ವಾಮೀಜಿಗಳ ಕಂಡಿಸಿದ್ರಿ ಇಲ್ಲಿವರೆಗೆ ನೀವು ಯಾರು ಕಂಡಿಸಿಲ್ಲ ದಯಮಾಡಿ ನೀವು ಕಂಡಿಸುವಂತ ಕೆಲಸ ಮಾಡ್ರಿ ಕಾಮಿಕ್ ಚಪ್ಪಲಿನೇ ಹೊಡೆದಾರ್ರಿ ಪವಿತ್ರ ಕಾವಿದಾರಿಗಳ ಒಂದು ಭಾವಚಿತ್ರಕ್ಕೆ ಚಪ್ಪಲ್ ಹೊಡಿತಾರೆ ಆಡು ಭಾಷೆಯಲ್ಲಿ ಮಾತನಾಡಿದಂತ ನಮ್ಮವರಿಗೆ ಏ ಬಾರ್ಲೆ ಹೋಗ್ಲೆ ಅನ್ನೋ ಸ್ವಾಭಾವಿಕ ಶಬ್ದಗಳನ್ನು ತಗೊಂಡು ದೊಡ್ಡ ಇಶ್ಯೂ ಮಾಡ್ತಾ ಇದಾರೆ ಇವತ್ತು ಇದನ್ನೆಲ್ಲ ನೋಡ್ಲಿಕ್ಕೆ ಹತ್ರ ಎಲ್ಲಿಗೆ ಬಂದಿಂತಪ್ಪ ನಮ್ಮ ಹಿಂದೂ ಸಮಾಜ ಎಷ್ಟೊಂದು ನೋವಿನಲ್ಲಿ ಪ್ರತಿಭಟನೆ ನಾವು ಮಾಡ್ತಾ ಇದ್ದೇವೆ ಸ್ವಾಮೀಜಿಗಳು ಇವತ್ತು ಬಂದು ರಸ್ತೆ ಮೇಲೆ ಕುತ್ಕೊಳ್ಳುವಂತ ಪರಿಸ್ಥಿತಿ ಬಂತಲ್ಲ ಯಾರು ವಿರುದ್ಧ ನಮ್ಮ ಮುಳಿಗೆ ಕಚ್ಚಾಡುತ್ತ ನೋವಿನ ಸಂಗತಿ ಕಣ್ಣಲ್ಲಿ ನೀರು ಬರ್ತದ ವೀರ ಸಾವರ್ಕರ್ ಅವರು ಒಂದು ಮಾತು ನೆನಪಾಗ್ತದೆ ಈ ಸಂದರ್ಭದಲ್ಲಿ ನನಗೆ ನನಗೆ ಬ್ರಿಟಿಷರನ್ನು ಕಂಡ್ರೆ ಭಯ ಇಲ್ಲ ನನಗೆ ಮುಸಲ್ಮಾನರನ್ನು ಕಂಡ್ರೆ ಭಯ ಇಲ್ಲ ನನಗೆ ಕ್ರಿಶ್ಚಿಯನ್ ಕಂಡ್ರೆ ಭಯ ಇಲ್ಲ ಹಿಂದೂಗಳಾಗಿ ಹಿಂದುತ್ವ ವಿರೋಧ ಮಾಡ್ತಾರಲ್ಲ ಇಂಥ ಹರಾಮಿಗಳಿಂದ ನನಗೆ ಭಯ ಅಲ್ಲ ಅಂತ ಪರಿಸ್ಥಿತಿ ಬಂದೊದಗಿದೆ ಹಿಂದೂಗಳಾಗಿ ಪೂಜರನ್ನು ವಿರೋಧ ಮಾಡ್ತೀರಿ ನೀವು ಕಟು ಶಬ್ದಗಳಿಂದ ಕೇಳ್ತೀನಿ ನಾನು ಇವತ್ತು ಕೇವಲ ಕಾಡ ಸಿದ್ದೇಶ್ವರ ಮಹಾಸ್ವಾಮಿಗಳಿಗೆ ನೀವು ಬ್ಯಾನ್ ಹಾಕಿಲ್ಲ ಇಡೀ ಹಿಂದೂ ಸಮಾಜವನ್ನು ವಿರೋಧ ಕಟ್ಟಿಕೊಂಡಿದ್ದೀನಿ ಮಾನ್ಯ ಸಿದ್ದರಾಮಯ್ಯನವರೇ ನಾನು ಆಗ್ರಹ ಮಾಡ್ತೀನಿ ಮುಖ್ಯಮಂತ್ರಿಗಳಿಗೆ ಇವತ್ತು ಅನೇಕರಿಗೆ ಕನ್ಫ್ಯೂಸ್ಮೆಂಟ್ ಇದೆ ಜಿಲ್ಲಾಧಿಕಾರಿಗಳಿಗೆ ಇವತ್ತು ನಿರ್ಬಂಧನೆ ಹೇರಿದ್ದಾರೆ ಹೆಂಗ್ ಮನವಿ ಕೊಡೋದು ಅಂತ ಕೆಲವೊಂದು ಮಿತ್ರರು ಕೇಳಿದ್ರು ನನಗೆ ನಾನು ಹೇಳಿದೆ ಆ ಮಿತ್ರಗ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯಪಾಲರಿಗೆ ಮನವಿ ಸಲ್ಲಿಸ್ತಾ ಇದ್ದೇವನು ಯಾಕಂದ್ರೆ ಮುಖ್ಯಮಂತ್ರಿನೇ ಬ್ಯಾನ್ ಮಾಡಿದಾಗ ಅವರಿಗೂ ಮನವಿ ಕೊಡುದ್ರಾಗ ಅರ್ತಿಲ್ಲ ಕಾಂಗ್ರೆಸ್ ಸರ್ಕಾರ ಬ್ಯಾನ್ ಮಾಡಿದಾಗ ಅವರಿಗೆ ಮನವಿ ಅರ್ಥ ಇಲ್ಲ ಈ ಮನವಿಯನ್ನು ಸರ್ಕಾರಿ ಅಧಿಕಾರಿ ಎಸ್ ಅಧಿಕಾರಿ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯಪಾಲರಿಗೆ ತಲುಪಿಸ್ತಾ ನಿನ್ನೆ ಬಾಗಲಕೋಟದಲ್ಲಿ ಕೇವಲ ವಿಜಯಪುರ ಬ್ಯಾನ್ ಇತ್ತು ಮನೆಯವರಿಗೆ ನಿನ್ನೆ ಬಾಗಲಕೋಟೆ ಜಿಲ್ಲೆಯಲ್ಲಿ ಒಂದು ಮಠದಲ್ಲಿ ಪೂಜರು ಕೂತಂತ ಸಂದರ್ಭದಲ್ಲಿ ಒಮ್ಮಿಂದೊಮ್ಮೆ ಹೋಗಿ ಪೊಲೀಸ್ ಆಫೀಸರ್ ಹೋಗಿ ನೀವು ಇಲ್ಲಿಂದ ಜಾಗ ಖಾಲಿ ಹೇಳ್ತಾರೆ ನಿಮ್ಮ ಜಾಗ ಜಾಗದು ಯಾರಿಗೆ ಸಾಮಾನ್ಯ ಮನುಷ್ಯನಿಗೆ ಪೂಜ್ಯರಿಗೆ ಪೂಜರಿಗೆ ಹಿಂದೂ ಸಮಾಜಕ್ಕೆ ಅವಮಾನ ಮಾಡ್ತಾ ಇದೀರಿ ನೀವು ನಿನ್ನೆ ಒಂದೇ ಒಂದು ಸಣ್ಣ ಒಬ್ಬ ನಿಮ್ಮ ಸಹೋದರನಾಗಿ ನಾನು ಒಂದು ಸಾಮಾಜಿಕ ಜಾಲತಾಣದಲ್ಲಿ ಒಂದು ಪೋಸ್ಟ್ ಅನ್ನು ಹಾಕಿದೆ ನಾನು ಲಕ್ಷಾಂತರ ಜನರನ್ನು ಸೇರಿಸಿ ಪೂಜ್ಯ ಸಿದ್ದೇಶ್ವರ ಶ್ರೀಗಳ ನೇತೃತ್ವದಲ್ಲಿ ವಿಜಯಪುರದಲ್ಲಿ ಒಂದು ಭವ್ಯ ಹಿಂದೂ ಶಕ್ತಿ ಪ್ರದರ್ಶನ ಮಾಡೋಣ ಅಂತ ಕೇಳಿದಾಗ ನನಗೆ ತುಂಬಾ ಖುಷಿ ಇದೆ ಪಕ್ಷಾತೀತವಾಗಿ ಜಾತ್ಯಾತೀತವಾಗಿ ವೈಯಕ್ತಿಕವಾಗಿ ನನ್ನನ್ನು ವಿರೋಧಿಸುವರು ಅಣ್ಣ ನಾವು ನಿಮ್ ಜೊತೆ ಇದ್ದೇವೆ ನಾವೆಲ್ಲರೂ ಸೇರಿ ಪ್ರತಿಭಟನೆ ಯಾವ ರಾಜಕೀಯ ಬೆಲೆ ಬೇಯಿಸ್ಕೊಳಕಲ್ಲ ನಾನು ಮೊದಲೇದಾಗಿ ಹೇಳಿ ಬಿಡ್ತೀನಿ ರಾಜಕೀಯ ಆಶೆ ಆಕಾಂಕ್ಷಿ ಇಲ್ಲದ ವ್ಯಕ್ತಿ ಹಿಂದೂ ಸಮಾಜಕ್ಕಾಗಿ ಯಾರೇ ಅಲ್ಲೇ ಕರೆದು ಹೋಗುವಂತ ವ್ಯಕ್ತಿ ಒಂದು ಪೋಸ್ಟ್ಗೆ ಸಾವಿರಾರು ಜನ ಇವತ್ತು ತಮ್ಮ ಕಮೆಂಟ್ ಹಾಕ್ತಾರೆ ಅವರಲ್ಲಿರುವಂತ ಕಿಚ್ ನೋಡ್ರಿ ಅವರಲ್ಲಿರುವಂತ ಹಿಂದುತ್ವದ ಪ್ರೀತಿ ನೋಡ್ರಿ ಯಾವುದೋ ಒಂದು ಮಾಡ್ರಪ್ಪ ನಿಮಗೆ ಸಿದ್ದರಾಮಯ್ಯ ಅವರ ತಾಕತ್ತಿದ್ರೆ ಹದಿನೈದು ನಿಮಿಷ ಹಿಂದೂಗಳನ್ನ ಒಂದಲ್ಲ ಅಕ್ಬರುದ್ದೀನ್ ವಾಯಿಸಿ ಅಸಾ ವಾಯಿಸಿ ಬಿಜಾಪುರ್ ಕರ್ನಾಟಕ ಬ್ಯಾನ್ ಮಾಡ್ರಿ ಆ ತಾಕತ್ತಿಲ್ಲ ಪೂಜ್ಯ ಸ್ವಾಮೀಜಿಗಳ ಮೇಲೆ ನೀವು ನಿರ್ಬಂಧನೆ ಇರುವಂತ ಒಂದು ದುಸ್ಸಾಹಸಕ್ಕೆ ಕೈ ಹಾಕಿದ್ದೀರಿ ಪಂದ್ರ ಮಿನಿಟ್ ಪೊಲೀಸ್ಗೂ ಹಠಾದು ಗಾಂಧಿ ಚೌಕ್ನಾಗ ಮನೆ ಅದನ್ನು ರಿಪೀಟ್ ಮಾಡ್ತಾರ ಒಬ್ರು ಇಲ್ಲ ಯಾವುದೋ ಮೆರಾಣಿಗಳ ಇದು ಮಿಲಾದಿನಾಗ ಯಾಕಪ್ಪ ನಿಮ್ಮ ಏನಿದು ಹಾ ನಮ್ಮ ಸಾಂಬಾಳಿಗೆ ಚಪ್ಪಲ್ಲಿ ಹೊಡಿಯೋದು ಅವ್ರ ಮೇಲೆ ಮೂತ್ರ ವಿಸರ್ಜನೆ ಮಾಡ್ಲಾಕ್ ಬರೋದು ಪಂದ್ರ ಮಿನಿಟ್ ಪೊಲೀಸ್ಗೂ ಹಠಾದ್ ಹೊತ್ತ ಗಾಂಧಿ ಚೌಕ್ನಾಗ ಹಾಕ್ತಾರೆ ಅವ್ರ ಮೇಲೆ ಕೇವಲ ನಾಮಕ್ಯವಸ್ಥೆ ಕೇಸ್ ಹಾಕ್ತೀವಿ ಹಾಕ್ತಿ ಪೊಲೀಸ್ ಸರ್ಕಾರ ಈ ಕಾಂಗ್ರೆಸ್ ಸರ್ಕಾರ ಪೊಲೀಸರಿಗೆ ನಿರ್ದೇಶನ ಕೊಟ್ಟಿದ್ದಾರೆ ಕಾರ್ಯಕ್ರಮದ ಆಯೋಜಕರ ಮೇಲೆ ಯಾಕೆ ಹಾಕ್ಲಿಲ್ಲ ಇದನ್ನ ನಗರದ ಹೃದಯ ಗಾಂಧಿ ಚೌಕದಲ್ಲಿ ಹೊತ್ತು ಈ ಪ್ರಚೋದನಕಾರಿ ಆಡಿಯೋ ಹಾಕಿದ್ರಲ್ಲ ಅಕ್ಬರ್ ದಿನ ವಹಿಸಿದ್ರು ಅವಾಗ ಯಾಕೆ ಹಾಕ್ಲಿಲ್ಲ ನಿಮ್ಮ ಪೌರುಷ ಎಲ್ಲಿ ಹೋಗಿತ್ತು ಮಾನ್ಯ ಮುಖ್ಯಮಂತ್ರಿಗಳೇ ಮಾನ್ಯ ಕಾಂಗ್ರೆಸ್ ಸರ್ಕಾರದ ಸಚಿವರುಗಳೇ ಇದಕ್ಕೆ ರಾಘವಣ್ಣಗಿರಿ ಹಾಗೂ ಇಲ್ಲಿ ಸೇರಿದಂತ ಹಿಂದೂಗಳು ಕೇಳ್ತಾ ಇಲ್ಲ ಇಡೀ ಹಿಂದೂ ಸಮಾಜ ಕರ್ನಾಟಕ ರಾಜ್ಯ ಇವತ್ತು ಪ್ರಶ್ನೆಯನ್ನು ಕೇಳ್ತಾ ಇದೆ ಅದಕ್ಕೆ ಈಗ ಸಾಕಷ್ಟು ಜನರು ಇವತ್ತು ನನಗೆ ಹೇಳ್ತಾ ಇತ್ತು ಇಲ್ರಿ ವಿಜಯಪುರ ಬಂದ್ ಕರೆ ಕೊಟ್ರೆ ಹಂಗೆ ನಾನು ರಮೇಶ್ ಬಿತ್ನರು ಕೂಡ ಮಾತನಾಡೋ ಬಂದ್ ಕೊಡೋದ್ರಿಂದ ಏನಾಗ್ತದೆ ನನ್ನ ವೈಯಕ್ತಿಕ ಅಭಿಪ್ರಾಯ ತಾವು ಒಬ್ಬಗೊತ್ತೀರ ಅಂತ ತಿಳ್ಕೊತೀನಿ ತೊಂದರೆ ಯಾರಿಗಾಗ್ತದೆ ನಮ್ಮ ಬಡ ಬಗ್ಗರಿಗೆ ನಮ್ಮ ಹಿಂದೂ ಸಮಾಜಕ್ಕೆ ಆಗ್ತದೆ ಈ ಬಂದದ ಬದಲು ಈ ರೀತಿ ಯೋಚನೆ ಮಾಡಬಹುದ ನಾವು ಇಡೀ ಕರ್ನಾಟಕ ರಾಜ್ಯದ ಜನತೆ ವಿಜಯಪುರ ಜಿಲ್ಲೆಯಲ್ಲಿ ಸೇರಿಸುವಂತ ಕೆಲಸ ಮಾಡೋಣ ಒಂದು ಬೃಹತ್ ಹಿಂದೂ ಬೃಹತ್ ಹಿಂದೂ ಶಕ್ತಿ ವಿರಾಟ ಶಕ್ತಿ ಪ್ರದರ್ಶನವನ್ನು ಯಾಕೆ ಮಾಡಬಾರ್ದು ನಮ್ಮ ವ್ಯಾಪಾರ ಜಾಸ್ತಿ ಆಗಲಿ ಆತ್ ಸ್ವಾಮೀಜಿಗಳಿಗಾಗಿ ಇಡೀ ಕರ್ನಾಟಕ ವಿಜಯಪುರದಲ್ಲಿ ಬಂದದನ್ನುವಂತ ಒಂದು ಸಂದೇಶ ಹೋಗಲಿ ಆ ದಿಶೆಯಲ್ಲಿಲ್ಲ ರಾಜಕಾರಣಿಗಳು ಪಕ್ಷಾತೀತವಾಗಿ ಚಿಂತನೆ ಮಾಡುವ ಅವಶ್ಯಕತೆ ಇದೆ ಇದೆ ವಿಜಯಪುರ್ ಚಲೋ ಕರ್ನಾಟಕ ವಿಜಯಪುರ ವಿಜಯಪುರ್ ಚಲೋ ಯಾಕೆ ಯೋಚನೆಯನ್ನು ಮಾಡಬಾರದು ಯಾಕಂದ್ರೆ ಬಂದ್ ಮಾಡುವುದರಿಂದ ಹೇಳೋದಲ್ಲ ನಾನು ಬೀದಿ ಬದಿ ವ್ಯಾಪಾರಿಗಳು ನಮ್ಮ ಕೈಪಲ್ಯ ಮಾಡೋ ಹೆಣ್ಣು ಮಕ್ಕಳು ದಿನನಿತ್ಯ ಇವತ್ತು ಹೊಟ್ಟೆ ಮೇಲೆ ಅದಕ್ಕೆ ಹಿಂಗಾಗಿ ವೈಯಕ್ತಿಕ ವಿಚಾರಗಳನ್ನು ವ್ಯಕ್ತಪಡಿಸಿದ್ದೀನಿ ಅಷ್ಟೇ ಅಲ್ಲ ಇವತ್ತು ಮಾನ್ಯ ಸಿದ್ದರಾಮಯ್ಯನವರೇ ಏನಿವತ್ತು ನೀವು ಸಿದ್ದೇಶ್ವರ ಮಹಾಸ್ವಾಮಿಗಳ ಮೇಲೆ ಒಬ್ಬ ಹಿಂದುವಾದಿಯ ಮೇಲೆ ಒಬ್ಬ ರಾಷ್ಟ್ರ ಭಕ್ತನ ಮೇಲೆ ಒಬ್ಬ ವೀರ ಸನ್ಯಾಸಿಯ ಮೇಲೆ ಏನ್ ನಿರ್ಬಂಧ ಹೇರಿದಿರಿ ನಾನು ಹೇಳ್ತೀನಿ ಇವತ್ತಿನ ಕಾಂಗ್ರೆಸ್ ಸರ್ಕಾರಕ್ಕೆ ಕರ್ನಾಟಕದಲ್ಲಿ ಒಬ್ಬ ಹೊಸ ಯೋಗಿ ಆದಿತ್ಯನಾಥನನ್ನ ನೀವು ನೈಜ ಯೋಗಿ ಆದಿತ್ಯನಾಥನ್ ಇವತ್ತು ಹಿಂದೂ ಸಮಾಜಕ್ಕೆ ಪರಿಚಯಿಸಿಕೊಟ್ಟಿದಿರಿ ಒಂದು ರೀತಿ ನಾವು ಇಂಡೈರೆಕ್ಟ್ ಆಗಿ ನಿಮಗೆ ಅಭಿನಂದನೆಗಳನ್ನು ಕೂಡ ಸಲ್ಲಿಸಬೇಕಾಗಿದೆ ಅದಕ್ಕೆ ಒಬ್ಬ ಸ್ವಾಮಿ ವಿವೇಕಾನಂದರ ರೂಪದಲ್ಲಿರುವಂತಹ ಕಠೋರ ಸನ್ಯಾಸಿ ನೈಜ ಯೋಗಿ ಆದಿತ್ಯನಾಥನ ಜನ್ಮ ಪಡೆದಂತಹ ಕೆಲಿಯರಿ ಮಠದ ಸಿದ್ದೇಶ್ವರ ಮಹಾಸ್ವಾಮಿಗಳ ಈ ನಿರ್ಬಂಧನೆಯನ್ನು ತಕ್ಷಣ ಸರ್ಕಾರ ಎಚ್ಚೆತ್ತುಕೊಂಡು ವಾಪಸ್